ದೆಹಲಿಯಲ್ಲಿ ಇದೇ ಹದಿನೈದರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಆಹ್ವಾನಿಸಿದೆ. ಸಾಮಾನ್ಯ ಜನರು ಕೂಡ ಕೆಂಪುಕೋಟೆಯಲ್ಲಿ ನಡೆಯುವ ಧ್ವಜಾರೋಹಣ ಕಾರ್ಯಕ್ರಮ ಕಣ್ತುಂಬಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದ್ದು, ಐತಿಹಾಸಿಕ ಕೋಟೆನಾಡು ಚಿತ್ರದುರ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಹಲವು ಮಂದಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲಿದ್ದಾರೆ. ಕೇಂದ್ರ ಸರ್ಕಾರದ ಆಹ್ವಾನದ ಮೇರೆಗೆ ದೆಹಲಿಗೆ ತೆರಳುತ್ತಿರುವವರು ದೂರದರ್ಶನದೊಂದಿಗೆ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಯಾಸ್ಮಿನ್ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ದೆಹಲಿಗೆ ಆಹ್ವಾನಿಸಿರುವುದು ಖುಷಿಯ ಸಂಗತಿ.
ನಾನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸ್ವಾತಂತ್ರ್ಯ ದಿನಾಚರಣೆಗಾಗಿ ಡೆಲ್ಲಿಯಲ್ಲಿ ಹೋಗ್ತಿದ್ದೀನಿ.
ಈ ಅವಕಾಶ ಕಲ್ಪಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಹಾಗಾಗಿ ಸರ್ಕಾರ ಇಂಥ ಆಪರ್ಚುನಿಟಿ ನಮಗೆ ಕೊಟ್ಟಿದೆ, ಮಾಡಿಕೊಟ್ಟಿದೆ. ಹಾಗಾಗಿ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿರೋ ಓದುತ್ತಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ.
ಇಡೀ
ಎಲ್ಲರೂ ಬರೀ ಟಿ ವಿಯಲ್ಲಿ ನೋಡ್ತಾರೆ, ಆದರೆ ನಾನು ಡೈರೆಕ್ಟಾಗಿ ಹೋಗಿ ನೋಡ್ತಿದ್ದೀನಿ. ಅದಕ್ಕೆ ನನಗೆ ತುಂಬ ಖುಷಿ ಇದೆ.
ಇಡೀ ಖರ್ಚನ್ನು ಫುಲ್ಲು ಅಲ್ಲಿ ನವದೆಹಲಿಯಲ್ಲಿ ನಾವು ಈಗ
ಶಿಕ್ಷಕಿ ಕೆಬಿ ಗುರುಶಾಂತಮ್ಮ, ಜಿಲ್ಲೆಯ ಮೂರು ಶಾಲೆಗಳನ್ನು ಪಿಎಂಶ್ರೀ ಯೋಜನೆ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಅದರಲ್ಲಿ ಭರಮಸಾಗರ ಶಾಲೆಯೂ ಒಂದಾಗಿದ್ದು, ಸ್ವಾತಂತ್ರ್ಯ ದಿನಾಚರಣೆ ವೀಕ್ಷಿಸಲು ದೆಹಲಿಗೆ ತೆರಳುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಅವರಿಗೆ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ. ನಮ್ಮ ಪಿ ಎಂ ಶ್ರೀ ಶಾಲೆ ಎಲ್ಲ ಶಿಕ್ಷಕರು ಸಮೇತ ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ ಹಾಗೂ ಸರ್ಕಾರಕ್ಕೆ ನಮ್ಮ ಧನ್ಯವಾದಗಳನ್ನು ನಾವು ತಿಳಿಸ್ತೇವೆ.
ಗ್ರಾಮೀಣ ಭಾಗದಲ್ಲಿರೋ
ಚಳ್ಳಕೆರೆ ರೇವಣಸಿದ್ದೇಶ್ವರ ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯೆ ವೀಣಾ, ದೀನದಯಾಳ್ ಉಪಾಧ್ಯಾಯ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಯೋಜನೆಯಡಿ ತರಬೇತಿ ಪಡೆದು ಉದ್ಯಮ ನಡೆಸುತ್ತಿದ್ದೇನೆ. ಈ ಬಾರಿಯ ಸ್ವಾತಂತ್ರ್ಯೋತ್ಸವಕ್ಕೆ ಪ್ರಧಾನಿ ಅವರಿಂದ ಆಹ್ವಾನ ಬಂದಿರುವುದು ಸಂತಸದ ಸಂಗತಿ ಎಂದರು.
ನಾನು ಈ ವಿಷಯಕ್ಕೆ ನಾನು ಒಕ್ಕೂಟಕ್ಕೆ ಮತ್ತೆ ಜಿಲ್ಲಾ panchayat N R L M ಗ್ರೂಪ್ಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ನನ್ನನ್ನ ಡೆಲ್ಲಿಗೆ ಅವ್ರದ್ದು ಸರ್ಕಾರನೇ ವೆಚ್ಚ ಭರಿಸಿ ಕರೆಸ್ಕೊಳ್ತಿದೆ.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಗಣೇಶ ಸಿದ್ದಿ ತಾವು ರೆಸಾರ್ಟ್ ನಡೆಸುತ್ತಿದ್ದು, ಈ ಮೂಲಕ ಇಲ್ಲಿಗೆ ಆಗಮಿಸುವ ಪ್ರತಿಯೊಬ್ಬರಿಗೂ ಸಿದ್ದಿ ಜನಾಂಗ ಹಾಗೂ ಅವರ ಸಂಸ್ಕೃತಿ ಬಗ್ಗೆ ಮಾಹಿತಿ ನೀಡುತ್ತೇನೆ.
ಸಮಾಜಕ್ಕೋಸ್ಕರ ರಕ್ಷೆ
ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಭಾಗವಹಿಸಲು ಅವಕಾಶ ದೊರೆತಿರುವುದು ಖುಷಿಯ ಸಂಗತಿ ಎಂದರು.
ಸಮಾಜದ ಬಗ್ಗೆ ನಾವು ಖುಷಿ ಆಗ್ತಾ ಇದೆ. ನಮ್ಮ ಭಾಷೆ ಕೊಂಕಣಿ ಭಾಷೆ, ಅಲ್ಲೂ ನಮ್ಮ ಭಾಷೆ ಗೀಷೆ ಬರುತ್ತಾ ಇಲ್ಲ. ಒಟ್ಟಾರೆ ನಮ್ಗೆ ಮೋದಿ ಅವರು ಕರೆದಿದ್ದ ತಕ್ಷಣ ಖುಷಿಯಾಗಿದೆ. ಅಲ್ಲೆಲ್ಲ ಹೋಗ್ತಾ ಇದ್ದೇವೆ, ಹಾಗಾಗಿ ನಮ್ಗೆ ಮತ್ತು ಖುಷಿಯಾಗಿದೆ.
ಸ್ವ ಉದ್ಯೋಗಗಳನ್ನ ಮಾಡ್ತಾ ಇದ್ದೀವಿ.
ಉತ್ತರ ಕನ್ನಡ ಮುಂಡಗೋಡ ಎನ್ಎಲ್ಆರ್ಎಂ ಸ್ವಸಹಾಯ ಸಂಘದ ಲಕ್ಷ್ಮೀ ದತ್ತಾತ್ರೇಯ ಮೂಳೆ ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪ್ರಧಾನಿ ಅವರೊಂದಿಗೆ ಭಾಗವಹಿಸಲು ಅವಕಾಶ ದೊರೆತಿರುವುದು ಸುವರ್ಣಾವಕಾಶ ಎಂದರು.
ನಮ್ಮನ್ನ ಡೆಲ್ಲಿಗೆ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಾರೆ. ಮೋದಿಜಿ ನಮ್ಮಂಥವ್ರನ್ನೆಲ್ಲ ಗುರುತಿಸಿ ಅಲ್ಲಿ ಡೆಲ್ಲಿ ಕರೆದಿರ್ತಾರಲ್ಲ, ಅದಕ್ಕಾಗಿ ನಮ್ಗೆ ತುಂಬಾ ಖುಷಿಯಾಗಿದೆ. ಇದನ್ನ ನಾವು ಕನಸಿನಲ್ಲೂ ನೆನೆಸಿದ್ದಿಲ್ಲ. ನಾವು ಸಾಮಾನ್ಯ ಜನರಿಗೂ ಅವಕಾಶ ಇದೆ ಅನ್ನೋದನ್ನ ನಾವು ಇದು ಮಾಡ್ತೇವೆ. ಇದಕ್ಕಾಗಿ ಮೋದಿಜಿಯವರಿಗೆ ನಾನು ತುಂಬಾ ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು.
ನಮ್ಮೂರಲ್ಲೇ ಸ್ವಾತಂತ್ರ್ಯ
ಯಲ್ಲಾಪುರದ ಸುಧಾ ಸಿದ್ದಿ, ಸಾಕಷ್ಟು ಮಂದಿ ಇಂತಹ ಅವಕಾಶಕ್ಕಾಗಿ ಕಾಯುತ್ತಿರುತ್ತಾರೆ. ಆದರೆ ತಮಗೆ ದೆಹಲಿಗೆ ತೆರಳಿ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುವ ಅವಕಾಶ ತಾನಾಗಿಯೇ ಬಂದಿರುವುದು ಖುಷಿಯಾಗಿದೆ ಎಂದು ಪ್ರತಿಕ್ರಿಯಿಸಿದರು.
ಕರೆದಿದ್ದಾರೆ. ನಾವು ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ಮತ್ತು ಫ್ಲೈಟ್ ಟಿಕೆಟನ್ನು ಅವರೇ ಬುಕ್ ಮಾಡಿದ್ದಾರೆ. ನಮ್ಮನ್ನು ಇಷ್ಟು ಇಷ್ಟೆಲ್ಲ ಕಲ್ಪಿಸಿಕೊಟ್ಟ ಮೋದಿಯವರಿಗೆ ಧನ್ಯವಾದವನ್ನು ಹೇಳಲು ಇಷ್ಟಪಡುತ್ತೀನಿ.